ಕಲ್ಲವ್ವ, ನೀನ್ ಏನ ನಿಮ್ಮ ಮನ್ಯಾಗಿಂದ ಜೋರ್ ಸೌಂಡ್ ಬರತ್ತಿತ್ತು, ಏನ್ ಜಗಳ ಮಾಡತ್ತೀರ ಏನ್ ಗಂಡ ಐತಿ? ಅಷ್ಟು ಗಂಟೆ ಮಟ್ಟ ಎಚ್ಚರಿತಿ ನೀ? ಆ ನಮ್ಮ ಮನ್ಯಾಗ ಹನ್ನೆರಡು ಗಂಟೆಕ ಬಾಯ್ ಆಗತ್ತಿತ್ತು. ನೀ ಏನ್ ಮಲ್ಕೊರಕಿಲ್ಲ ಹಂಗಾರೆ? ನಿನಗೆ ಒಳ್ಳೆ ಬೇಕು ಬಿಡು ನಮ್ಮ ಮನ್ಯಾಗಿನ ಹರಿಕತಿ. ಹ್ಞೂ ಅದು ಇರ್ಲಿ, ನೀನಿ ಗಿರ್ಜಕ್ಕ ಬಾರ ಒಂದಿಟ ದವಾಖಾನಿಗೆ ಹೋಗಿ ಬರೋನು, ನನ್ನ ಹಿಂಬಲಿ ಯಾರಿಲ್ಲ ಅಂತೇಳಿ ಕರೋರ ಬರ್ಲಿಲ್ಲ. ಹೋಗ ಯವ್ವ, ನಾನು ಈಗ ಸದ್ದ ಹೋಗಿ ಬಂದನು, ನನಗೂ ಆರಾಮಿಲ್ಲ, ಕೈ ಕಾಲು ಹರಿಯಾತಾವು, ತಲೆ ಹೊಡ್ಸತೈತಿ, ಹೋಗಿ ಮಲ್ಕೋತನು, ಮನ್ಯಾಗ ಅಡ್ಗೆ ಮಾಡಿಲ್ಲ ಏನು ಮಾಡಿಲ್ಲ ಅಂತೇಳಿ ಅನ್ನತ್ತಿದ್ದಿ. ಆರಾಮಿಲ್ಲ ಅನ್ನಾಕಿ ಹತ್ತು ಗಂಟೆ ಮಟ್ಟ ರಾತ್ರಿ ಎಚ್ಚರಾಗಿ ಏನು ಮಾಡತ್ತಿದ್ದಿ? ಆ ವಿಕ್ದಂದ ಪಾಪ ಇರ್ಲ ಅಂತೇಳಿ ಏನಾಗೈತಿ ಆಮೇಲೆ ಅಂತ ಕೇಳ್ರ ನನಗೂ ಹೆಚ್ಚು ಹೇಳಕ್ ಬರ್ತಾ. ನನಗೆ ಅದಕ್ಕೆ ಬೇಕು ಬಿಡ, ಇನ್ನೊಬ್ರು ಮನೆ ಹೊಸಾಬ್ರಿ. ಹ್ಞೂ ಹ್ಞೂ ಈ ಗಿರ್ಜಕ್ಕ ಬಳಗಾರ್ತಿ ಯಾಕೋ ಬಂದಿಲ್ಲ ಯವ್ವ, ಕೈಯಾಗಿನ ಬಳಿ ಎಲ್ಲ ಒಡೆದಾವು, ಹೊಸ ಬಳಿ ಉಟ್ಕೋಬೇಕಂತೇಳಿ ಹಾದಿ ಕಾಯತ್ತೀನಿ. ಏನಾಕಿ ಯಾಕೋ ಬಂದಿಲ್ಲ ನೋಡಿ, ಇಲ್ಲ ಅಂದ್ರ ವಾರದಾಗ ಎರಡು ಸತಿ ರೇ ಬಂದು ಹೋಗ್ತಾಳ, ಆಕಿ ಯಾಕೋ ಬಂದಿಲ್ಲ. ಏನು ಮಾ ಏನಾಗೈತಿ ಆಮೇಲೆ ಪಾಪ ಏನು ಕಷ್ಟದಾಗೈತಿ ಆಕಿ ಮನ್ಯಾಗ. ಹ್ಞೂ ನೋಡ ಪಾರ್ತಕ್ಕ, ನಾನು ಹಾದಿ ಕಾಯತ್ತ ನೋಡ ಬಳಗಾರ್ತಿದ, ನಾನು ಬಳಿ ಎಲ್ಲ ಒಡ್ದಾವ. ನಮ್ಮ ಅತ್ತಿ ಬೆಳಗ್ಗೆ ಅನ್ನತ್ತೀರಿ ಏನ ಬಳಿ ಎಲ್ಲ ಒಡ್ದಾವು, ಬರಗೈ ಚಲೋ ಕಾಣತು, ಬಳಿಯಾರ ಉಟ್ಕೋಬೇಕಲ್ಲ ಅಂತ ಹೇಳಿ. ನಮ್ಮ ಅತ್ತಿಗೆ ಇನ್ನ ಯಾಕೋ ಬಳಿಗಾರ್ತಿ ಬಂದಿಲ್ಲ ಅತ್ತಿ, ಯಾಕಿದ ಹಾದಿ ನೋಡತ್ತೀನಿ ಅಂತೇಳಿ. ಏನಾಗೈತಿ ಆಮೇಲೆ ಕರ್ರನ ಪಾಪ ಯಾಕೋ ಬಂದಿಲ್ಲ ನೋಡ. ಏ ಸುಬ್ಬಕ್ಕ, ನೀನಿ ಓನ್ಯಾಗ ಚಾದರ ಮಾರಕ ಬಂದಿರಲ್ಲ, ನೀ ತಗೊಂಡೇನೆ? ನಾ ಮಾತ್ರ ನಾಲ್ಕು ತಗೊಂಡ್ ನೋಡ, ಗುತ್ತಿಗೆ ಕೊಡತ್ತಿದ್ದವ. ನಾಲ್ಕು ಚಾದರ ಒಂದ್ ಸಾವಿರ ರೂಪಾಯಿ ಅಂತ ಹೇಳಿ ಕೊಡತ್ತಿದ್ದ. ಹೊತ್ಗೋರದು ಇದ್ದು ಹಾಸ್ಗೋರದು ಇದ್ದು ನಾ ತಗೋನಿ. ಈಗ ಜಾತ್ರೆ ಅದು ಬರ್ತಾವಲ್ಲ, ಅವಾಗ ಬರ್ತಾವ ಚಾದರ ಹಾಸಾಕ. ಮನ್ಯಾಗ ಮಂದಿ ಬಂದ್ರೆ ಚಾದರ ಕಾಣೋದಿಲ್ಲ, ಅದಕ್ಕಾಗಿ ಒಂದೆರಡ ತಗೊಂಡೆ ಚಾದರ ಬೇಕು ನಮ್ದುಗೆ ಅಂತೇಳಿ. ನಿಮ್ದಕ್ಕೆ ನೀ ತಗೊಳ್ಳಿಲ್ಲ ಚಾದರ? ಇಲ್ಲ ಪಾತಿಮಾ, ತಗೊಲಿಲ್ಲ ನಾನು ಚಾದರ. ತಗೋಬೇಕನ್ನೋ ಮನಸ್ಸಾಗತ್ತಿತ್ತ, ಜಾತ್ರೆ ಅದು ಬಂದಾಗ ಬೇಕಾಗ್ತೈತಿ, ಊರಾಗ ಊರಿನಾರದು ಬಂದಿರ್ತಾರಂತೇಳಿ. ಆದ್ರೆ ಏನು ಮಾಡಲಿ, ರೊಕ್ಕ ಸ್ವಲ್ಪ ಕಮ್ಮಿ ಇದ್ದುವ, ಸಂತಿನೂ ಮಾಡಬೇಕಿತ್ತು. ಹುಡುಗರುವ ಅರಿವಿ ಅದವನು ಹರಿದಿದ್ವ, ಹಂಗೆ ಹಾಕೊಂಡು ಹೋಗತ್ತಿದ್ದು ಸಾಲಿಗೆ ಅದು. ಅದಕ್ಕಾಗಿ ಒಂದು ಸ್ವಲ್ಪ ಒಂದು ಎರಡು ಜೋಡ ಅವಕ್ಕೆ ಎರಡು ಒಂದು ಎರಡು ಜೋಡ ಅರಿವಿ ಮತ್ತು ಸಂತಿ ಆಟ ಮಾಡ್ಕೊಂಡ ಬಂದೆ. ಇನ್ನೊಂದು ಸತಿ ಬಂದಾಗ ತಗೋತಾನ, ಏನು ನೋಡ್ತಾನ, ಇನ್ನೊಂದು ಸತಿ ಬಂದ್ರೆ ನಾನು ಗುತ್ತಿಗೆನ ತಗೋತಾನ. ಅಯ್ಯೋ, ಎದಕ್ಕೆ ತಗೋರಕ್ ಹೋಗಿದ್ದೆ ಪಾತಿಮಾ ಚಾದರ್ ನೀ? ನಿನ್ನ ಮಗ ಏನೋ ಹೊರದೇಶಕ್ಕೆ ಹೋಗಿದಾನಂತ, ರೊಕ್ಕ ಗಳಿಸ್ಕೊಂಡು ಬರ್ತಾನಂತ ಹೇಳಿ ಹೇಳತ್ತಿದ್ದ ಕೊನ್ಕೊಳದ. ಅಲ್ಲಿಂದನ ತಗೊಂಡು ಬರ್ತಿದ್ಲ ನಿನಗೆ ಹೊರದೇಶದ ಚಾದರ್, ಕಮ್ಮಂಗೆ ಬೆಚ್ಚಗ ಹೊತ್ಕೊಂಡು ಮಲ್ಕೋತಿದ್ದಿಲ್ಲ. ಇನ್ನೊಂದು ಐರಾರು ಇಬ್ರು ಗಂಡ ಹೆಂಡತಿ, ಎದಕ್ಕೆ ಬೇಕಾಗಿತ್ತ ನಿನಗೆ ಚಾದರ?
ಇಬ್ಬರು ಕೂಡಿ ಒಂದು ಚಾದರದ ಕಾಲು ಹಾಕಿರಪ್ಪ ಅಂದ್ರ ಹಿಂಗ ಹೊಳ ಒಳಗ ಹೊತ್ತ ಹೊಡತೈತಿ. ಎದಕ್ ಬೇಕೋ ಚಾದರ್? ಮತ್ತೇನ್ ದೊಡ್ಡ ಸ್ಥಾನ ಹೇಳೇ ಹೇಳತ್ತಿದ್ದಿಲ್ಲ. ನನ್ನ ಮನ್ಯಾಗ ಏನ್ ಬೇಕಾದೆಲ್ಲ ನನ್ನ ಮಗ ಪಾರ್ಸಲ್ ಪಾರ್ಸಲ್ ಮಾಡಿ ಕಳಿಸ್ತಾನಂತೇಳಿ ಒಂದು ಫೋನ್ ಹಚ್ಬೇಕಲ್ಲ ಮತ್ತೆ ನಿನ್ನ ಮಗಗ. ಚಾದರ ನಿನಗ ಪಾರ್ಸಲ್ ಪಾರ್ಸಲ್ ಮಾಡಿ ಕಳಿಸ್ತಿದ್ದ. ನಿನಗೇನಾರ ಒಂದ್ ಯಾಕೆ ಹೆಚ್ಚಾಗಿರೋ ಚಾದರು ಏನಾರ ಹೆಚ್ಚಾಗಿತ್ತಂತ ತಿಳ್ಕೊ, ಈ ಕಡೆ ನನ್ನ ಮನೆಗೆ ಈ ಕಡೆ ಪಟಕ್ಕನ ಕಳ್ಸತ್ ಬಾಡ್ ನೀ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಾನಂತ ಹೇಳಿ ನಾ ಖುಷಿದಿಂದ ಇಟ್ಕೋತಾನ. ಏ ಗಿರ್ಜಕ್ಕ, ನಾ ನಿಮ್ದಿಗೆ ಏನಾದ್ರೂ ಅಂದಿ? ಹಾ, ನಮ್ದಿಗೆ ಚಾದರ್ ನಮ್ದಿಗೆ ಮಾತ, ನಿಮ್ದಿಗೆ ನಾ ಯಾಕ ನಮ್ದಿಗೆ ಚಾದರ್ ಗಿಫ್ಟ್ ಕೊಡ್ಲಿ? ಹಾ, ನಮ್ದಿಗೆ ಏನ್ ಚಾದರ್ ಹಂಗ ಬಿದ್ದಾವು ನಿಮ್ದಿಗೆ ಕೊಡಾಕ? ನಮ್ದಿಗೆ ಮಗ ಹೊರದೇಶಕ್ಕೆ ಹೊರ ಅಲ್ಲಿ ಅಲ್ಲಿ ಅವಂದಿಗೆ ಅವಂದು ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕ ಆಗ್ತಂತೆ ಆಗ್ತೈತಿ. ನಮ್ಮ ಮ ನಮ್ಮ ಮಗನಿಗೆ ಮುಂದಕ್ಕೆ ಮದ್ವಿ ಮಾಡ್ಬೇಕಂತ ವಿಚಾರ ಮಾಡೋದನ್ನ ಈಕಿಲಿ ನಮ್ದಿಗೆ ಗಿಫ್ಟ್ ಕೊಡ್ಬೇಕಂತ ಈಕಿ ಈಕಿಗೆ ಕೊಡ್ತಾನೆ ನಿನಗೆ ನಿಮ್ದಿಗೆ ಗಿಫ್ಟ್. ದೊಡ್ಡ ಮೆಣಸಿನಕಾಯಿ ಇಲ್ಲ ಐತಳ, ಗಿಫ್ಟ್ ಕೊಡ್ಲಿ? ಹಚ್ಚಿನಪ್ಪ ಅಂದ್ರೆ ಹುರ್ಕೊಂಡು ಅಡ್ಡಾಡ್ತೀನಿ ನೋಡಿ ಮೆಣಸಿನಕಾಯಿ. ಯಾಕೆ ಬಾ ಪಾಕೆ, ನನಗೆ ಮೆಣಸಿನ್ಕಾಯಿ ಹಾಸ್ತಾನಂತೆ? ಎರಡು ಸಕ್ಕರೆ ಬೇಕ ಬಾಯ್ಲೆ, ನಿನಗೆ ಒಂದು ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಹಾಕಿ ತುರುಕ್ತಾನ. ಆಕಿನ ಆಕಿನ ಊರೆಲ್ಲ ಹಂಗ ಊರು ಉರ್ಯಾತದಂತ ತಿರ್ಗಾಡಿರ್ಬೇಕು ನೋಡ. ಹೇಳಕ್ ಕೂತ್ರ ಆಕಿನ ಹೊರಗಡೆಯಿಂದ ಆಕಿನ ಆ ಖಾರ ಹೊರಗೆ ಬರ್ಬೇಕ. ಏನೋ ಮಜಾಕದಾಗ ಅಂದ್ರ ಗೆಳತಿ ಅಂತ ಹೇಳಿ ಈಕಿ ನನಗ ನನಗ ಹೊಳ್ಳಿ ಹೇಳಾಕ ಬರತ್ತಾರ. ಹೋಗ ಹೋಗು, ನಿನ್ನ ಚಾದರ್ ನನಗೆ ಎದಕ್ಕೆ ಬೇಕಾಗಿದ್ದಾವು? ನನ್ನ ಮನ್ಯಾಗ ರಗಡ್ ಚಾದರ್ ಬಿದ್ದಾವು, ಯಾರ ಗತಿ ಇಲ್ಲ. ಈಕಿ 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 ಚಾದರ ಅಲ್ಲ, ಆ ಚಾದರ್ ಹಿಂಬಲ್ಲಿ ಮೆಣಸಿನ್ಕಾಯಿ ಒಂದು ದೊಡ್ಡ ಹಾಕಿ ತುರುಕಿನಿ ಉರ್ಕೋತ ನಡ್ತಾಳ, ಮಾಡ್ಕೋತ ನಡ್ತಾಳ. ನೀರು ಕೊಡಾರ ಗತಿ ಇರುದಿಲ್ಲ ಅವಾಗ. ಹ ಏ ಏ ತಾಯಿಗಳ್ರೆ, ಇಬ್ರು ಮುಚ್ಚರ ಬಾಯಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ತುರುಕ್ತಿರಿ ತುರ್ಕೋತ ಇರುವಾರ, ಏನಾರ ಮಾಡ್ಕೋವಾರಿ. ಆ ಊಟದ ಗಂಟೆ ಎಲ್ಲಿ ಇಟ್ಟು ಬಂದಿರಿ? ನಾಯದು ಓದುತ್ತ ನೋಡ, ಹಂಗ ಮತ್ತ ಉಪವಾಸ ಕುಂಡುದಾದತ್ತ. ಅಲ್ಲಿ ನೆಳ ಐತೆ, ಅಲ್ಲಿ ಇಟ್ಟಿದ್ದು ಸುಬ್ಬಕ್ಕ ಊಟದ ಟಿಫಿನ್ಗಳ.
ಆತೇನವ ಮೆಣಸಿನ್ಕಾಯ್ದ ಹರಿದ. ಓ, ಇನ್ನೊಂದ್ ಸ್ವಲ್ಪ ಐತ್ ಕಾಣ್ತೈತೆ. ಊಟದ ಮಾಡ್ಬೇಕಿಲ್ಲ, ಯಾಳೆ ಆತ ಊಟ ಮಾಡೋಗ್ರ ಹೋಗ್ರಿ.
ಹ್ಞೂ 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 ಏನಾರೇ ಈಗ ಅದಾರೆ ಊಟಕ್ಕೆ ಹೋಗತ್ತಿದ್ದು ನೋಡ್ರಿ. ಯಾವ ಆತ್ರೆ ಊಟ ಮಾಡಿ ಮುಂದಿಂದ ಹರಿತಿ ತಗೋರಿ. ಏ ನಡ್ರಿ ನಡ್ರಿ, ಎಲ್ಲಾರು ಊಟ ಆಟ ಮಾಡ್ರಿ ನಡ್ರಿ. ಹುಸ ಇನ್ನ ಊಟಕ್ಕೆ ಕೂತಿಲ್ಲ, ಎಟ್ಲ ಊಟ ಬಂದು ನೋಡ ಇವು ಕಾಯಿಗೆ. ಹುಸ ಹುಸ್ ಹುಸ್ ಕಾ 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 ಅನ್ಕೋತ. ಹುಸ ಸುಬ್ಬಕ್ಕ, ಪುಂಡಿ ಪಲ್ಯ ತಂದ ನೋಡ, ಕೊಡ್ಲಿ? ಏ ಬ್ಯಾಡ ಬಿಡಕ್ಕಲ್ಲವ, ನಾನ ಪುಂಡಿ ಪಲ್ಯ ತಿನ್ನೋ ಆಸೆ ಇಲ್ಲ. ನಿನ್ನೆ ಮನ್ಯಾಗ ಮಾಡಿನ ತಿಂದು, ಬೇಡ ಬೇಡ, ನೀ ತಿನ್ ತಿನ್. ಯವ್ವ ಗಿರ್ಜಿ, ಈ ನಮನಿಲ್ಲ ಖಾರ ತಿನ್ನೋದು ಎಟ್ಟು ಇಟ್ಕೊಂಡ ನೋಡ ರೊಟ್ಟಿಯ ಖಾರ. ಹಾ.
ಹೊಟ್ಟೆ ಉರಿತೈತೆ, ಹೇಲಾಟ ಹತ್ತೈತಿ ನೋಡು. ನಿನಗೆ ಹೇಲಾಟ ಅದು ಹತ್ತಬೇಕು, ಗೊತ್ತಾಗ್ತೈತೆ ಅವಾಗ ಎಲ್ಲೆಲ್ಲಿಂದ ಉರಿತೈತೆ ಅಂತ ಹೇಳಿ. ಈ ನಮ್ಮನಿ ತಿತ್ತಾರೋ ಖಾರ ಒಂದ್ ಈಟ ತಿನ್ನ. ಏ ಸುಬ್ಬಕ್ಕ, ಈ ಹೊಲದಾಗ ಕೈಯಾಗ ರೊಟ್ಟಿ ಇಟ್ಟು ಪಲ್ಯ ಹಸಿ ಖಾರ ಏನು ಮಸ್ತ್ ಮಜಾ ಬರ್ತೈತೆ. ನಿನಗೂ ಬೇಕಂದ್ರೆ ತಗೋಲ್ಲ, ನೀ ಬೇಕು ಕೊಡ್ಲಿ. ನನಗೂ ಗೊತ್ತೈತೆ ಹೊಲದಾಗ ಊಟ ಮಾಡೋ ರುಚಿನೇ ಬ್ಯಾರೆ ಅಂತೇಳಿ. ಆದ್ರೆ ಈ ಥರ ಖಾರ ತಿಂತಾರೋ ಯಾರ್ಯಾರೇ? ಆ ಯವ್ವ, ಎಷ್ಟು ಖಾರ ಹಚ್ಕೊಂಡೆ ನೋಡಿ ರೊಟ್ಟಿ ಮ್ಯಾಗ. ನನಗಂತ್ರ ಬೇಡ ಯವ್ವ ನೀನು ಖಾರ, ನೀನು ನೀನ ತಿನ್ ತಿನ್. ಹಾಂ, ಯಾರಿಗಾರೆ ಪಲ್ಯ ಅದು ಬೇಕಂದ್ರೆ ಇಲ್ಲಿ ಐತಿ ಟಪ್ಕಾದಾಗ ತಗೊಂಡ್ ತಗೊಂಡ ತಿನ್ರಿ. ತಿಂದ ಲಗುಟ್ನ ಇನ್ನೊಂದು ಎರಡು ಮುಂಬ ಆಗ್ತೈತಿ. ಪಟ ಪಟ ಮೆಣಸಿನ್ಕಾಯಿ ಹರಿದ ಹೊಂಟುತ್ಲೆ ಮನೆಗೆ ಹೋಗೋಣ. ಅಯ್ಯೋ ಸುಬ್ಬಕ್, ನೀರ ತಂದಿಲ್ಲ, ನೀರು ಕೊಡ ಅಲ್ಲೇ ಬಿಟ್ಟು ಬಂದು ಯಾಮೆಲ್ಲ ಹೊಲ್ದಾಗನ. ಅವ್ವ, ಏನು ಕುಡಿದೆ ಈಗ ನೀರ? ಅಯ್ಯೋ, ಚಿಂತೆ ಯಾಕೆ ಮಾಡಿದೆ ಪರಕ್? ಅಲ್ಲಿ ಹಿಂದ್ಗಡೆ ಬೋರ್ ಹೊಡೆದಿಲ್ಲ ಅಲ್ಲಿ, ಇಲ್ಲೆಲ್ಲ ಈ ಗಿಡದ ಹಿಂದೆ ಅಲ್ಲಿ ಐತಿ, ಹೋಗಿ ಕುಡ್ರ ಆತ್ ತಗೋ.